ಯಾರು ಒತ್ತಡ, ಆಂಕ್ಷಿಯಸ್, ಸ್ಟ್ರೆಸ್ನಲ್ಲಿದ್ದಾನೋ ಅವನ ಜೀವನದಲ್ಲಿ ಒತ್ತಡ, ಚಿಂತೆ ಮತ್ತು ಮನೋವಿಕಾರವು ನಿರಂತರವಾಗಿರುತ್ತದೆ. ಅವು ಕೆಲವೊಮ್ಮೆ ಅವಕಾಶ ಸಿಕ್ಕಾಗ ಪ್ರದರ್ಶನಗೊಳ್ಳುತ್ತದೆ. ಇಲ್ಲಿ ಕೇಳಿ, ಇದು ನಿಮಗೆ ಖುಷಿ ಪಡುವ ಸುದ್ದಿ ಅಲ್ಲ. ನಿಮ್ಮ ಒತ್ತಡ ಹಗಲಿನ 2ರಿಂದ 4 ಗಂಟೆಗಳು ಮಾತ್ರ ಗೋಚರವಾಗುತ್ತೆ, ಇನ್ನುಳಿದ ಸಮಯ ಇರಲ್ಲ. ಇದು ಖುಷಿ ಮಾತಲ್ಲ. ಹೀಗೆ ತಿಳಿದುಕೊಳ್ಳಿ, ಎಲ್ಲಾದರೂ ನಿಮ್ಮ ಒತ್ತಡ 24 ಗಂಟೆ ಇದ್ದು ಬಿಟ್ರೆ ನೀವು ಒತ್ತಡದಿಂದ ಮುಕ್ತರಾಗ್ತಾ ಇದ್ರಿ. ನಿಮ್ಮಲ್ಲಿ ಒತ್ತಡ ಉಂಟಾಗಿ ಉಳಿದುಕೊಂಡಿರೋದು ಅದು 18ರಿಂದ 20 ಗಂಟೆ ಅಡಗಿಕೊಂಡಿರುವುದರಿಂದ. ಅದು 24 ಗಂಟೆ ಅದರ ಇರುವಿಕೆಯ ಪ್ರದರ್ಶನ ಪ್ರಾರಂಭಿಸಿದ್ರೆ ನೀವು ಅದರಿಂದ ಮುಕ್ತರಾಗ್ಬಿಡ್ತೀರಿ. ಏಕೆಂದ್ರೆ ಬದುಕಲಾರರಿ ಮುಕ್ತರಾಗದೆ. ಅರ್ಥವಾಗ್ತಾ ಇದೆಯಾ? ನಾವು ತಪ್ಪು ಜೀವನ ಜೀವಿಸಲು ಸಾಧ್ಯವಾಗುತ್ತದೆ, ಏಕೆಂದ್ರೆ ತಪ್ಪು ಜೀವನ ದುಷ್ಪರಿಣಾಮ ನಿರಂತರವಾಗಿ ತನ್ನ ಅನುಭವ ನೀಡುವುದಿಲ್ಲ. ಒಂದು ವೇಳೆ ಈ ತರದ ವ್ಯವಸ್ಥೆ ಸಾಧ್ಯವಾದ್ರೆ ಯಾರು ತಪ್ಪು ಜೀವನ ಜೀವಿಸ್ತಾ ಇದ್ರೋ ಅವರಿಗೆ ತತ್ಕ್ಷಣ ತಪ್ಪಿನ ಫಲ ದೊರೆಯುತ್ತಿದ್ದರೆ ತಪ್ಪುಗಳು ಆಗುವುದೇ ನಿಂತೋಗುತ್ತೆ. ಇದು ಜಗತ್ತಿನ ಆಟ. ಈ ಎಲ್ಲ ಮಾಯಾವಿ ಕಾರ್ಯಕ್ರಮ ನಡೀತಾ ಇರೋದೇ ನಾವು ತಪ್ಪು ಮಾಡಿದ ಬಳಿಕ ಸುಖ ಪಡಿತೇವೆ ಅಂತ. ಇದೇ ಜಗತ್ತಿನ ಸಮಸ್ಯೆಗಳ ಸೂತ್ರಧಾರಿ. ಇದರ ಸುತ್ತಲೂ ಜಗತ್ತು ಕುಣಿತಾ ಇದೆ. ಇದೇ ಜಗತ್ತಿನ ಪೂರ್ಣ ಸಮೀಕರಣವನ್ನ ಕೆಡಿಸಿ ಹಾಕಿದೆ. ನೀವು ಸಂಪೂರ್ಣ ತಪ್ಪು ಕೆಲಸ ಮಾಡಿ, ನಿಕೃಷ್ಟವಾದ ಕೆಲಸವನ್ನ ಮಾಡಿಯೂ ಕೂಡ ನೀವು ಸುಖವನ್ನ ಹೊಂದುತ್ತೀರಿ. ಆದ್ರೆ ಒಂದ್ ವೇಳೆ ಹೀಗಿದ್ರೆ ಕೆಟ್ಟ ಕಾರ್ಯಕ್ಕೆ ಆ ಕ್ಷಣವೇ ದುಃಖ ದೊರೆತರೆ ಯಾರು ತಪ್ಪು ಮಾಡ್ತಾ ಇದ್ರು? ಆದ್ರೆ ಹೀಗೆ ನಡೆಯೋದಿಲ್ಲ. ಮತ್ತು ನಮ್ಮನ್ನ ಇನ್ನಷ್ಟು ಭ್ರಮೆಗೆ ದೂಡಲು ಬೇರೆನೇ ನಡೆಯುತ್ತದೆ. ನೀವು ಪೂರ್ತಿ ಒಳ್ಳೆಯ ಕೆಲಸ ಸರಿಯಾಗಿ ಮಾಡದ ನಂತರವೂ ದುಃಖ ಅನುಭವಿಸ್ಬೋದು. ಹಾಗೇನಾದ್ರೂ ಈ ವ್ಯವಸ್ಥೆಯಿಂದ ಒಳ್ಳೆಯ ಕಾರ್ಯಕ್ಕೆ ಅನಿವಾರ್ಯವಾಗಿ ಸುಖವನ್ನೇ ಪಡಿತಾ ಇದ್ರೆ ಎಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ರು. ನಮಗನ್ಸೋದು ನಾವೇನ್ ಮಾಡಿದ್ದೆವು, ಪರಿಣಾಮ ಅದಕ್ಕೆ ಯಾವುದೇ ರೀತಿಯಲ್ಲಿ ಸಂಬಂಧವಿಲ್ಲ. ಕೆಟ್ಟ ಕೆಲಸ ಮಾಡಲಾಯಿತು, ಪರಿಣಾಮ ಏನು? ಬಹಳ ಒಳ್ಳೇದಿತ್ತು. ಕಳ್ಳತನ ಮಾಡಿದೆ, ಆದ್ರೆ ನೋಡಿ ಎಷ್ಟು ದುಡ್ಡಾಯ್ತು. ಕೆಟ್ಟ ಕೆಲಸ ಮಾಡಿದೆ, ಸುಖ ಸಿಕ್ಕಿತು. ಮಾಯೆ ಸಮಯವಾಗಿ ನಿಂತಿದೆ, ಮಾಯೆ ಕಾಲವಾಗಿ ನಿಂತಿದೆ. ನಿಶ್ಚಿತ ರೂಪದಲ್ಲಿ ನೀನು ಮಾಡಿದ ಕೆಲಸ ಅದು ಪರಿಣಾಮವು ಕೆಟ್ಟಿರುವುದು, ಆದ್ರೆ ಸಮಯ ಹಿಡಿಯಬಹುದು ಅದರ ಅನುಭವಕ್ಕೆ. ಶಿಕ್ಷೆ ಅಂತೂ ಸಿಗುತ್ತೆ. ಶಿಕ್ಷೆ ನಿಶ್ಚಿತವಾಯಿತು. ತಪ್ಪು ಮಾಡಿದ ಕ್ಷಣವೇ ಶಿಕ್ಷೆ ನಿಶ್ಚಿತವಾಯಿತು. ಆದ್ರೆ ನೀವು ಶಿಕ್ಷೆಯ ಅನುಭವ ಪಡೆಯಲು ಸಮಯವಿದೆ. ಈ ಸಮಯವೇ ನಮಗೆ ಮೋಸ ಮಾಡುತ್ತೆ. ನಮ್ಗೆ ಅನ್ಸುತ್ತೆ ಶಿಕ್ಷೆ ಆಗ್ಲೇ ಇಲ್ಲ, ಆಗತ್ತೆ, ಸಮಯ ಹಿಡಿದು ಆಗತ್ತೆ. ಆದ್ರೆ ನೀವು ಸ್ವಲ್ಪ ಸಂವೇದನಾಶೀಲ ವ್ಯಕ್ತಿಯಾಗಿದ್ರೆ ಸಮಯ ಕಡಿಮೆ ಹಿಡಿಯುತ್ತೆ, ನಿಮ್ಗೆ ಬೇಗ ಶಿಕ್ಷೆ ಆಗಿದೆ ಅಂತ ಅರಿವಾಗುತ್ತೆ. ನೀವು ಎಷ್ಟು ಕಠೋರ ಆಗಿರುವಿರೋ ಶಿಕ್ಷೆಯ ಅನುಭವ ಪಡೆಯಲು ಅಷ್ಟು ಸಮಯ ಬೇಕು. ಆದ್ರೆ ಕಠೋರತೆಯು ಕೂಡ ಒಂದು ಶಿಕ್ಷೆ ತಾನೇ. ಹಾಗಿದ್ರೆ ಹೇಳಿ, ಶಿಕ್ಷೆ ಬೇಗ ದೊರೆಯಿತು ಇಲ್ಲ ತಡವಾಯ್ತು? ಅರ್ಥವಾಗ್ತಾ ಇದೆಯಾ? ಒಂದೇ ಒತ್ತಡ ಇರುವುದು ಕೇಂದ್ರೀಯ. ಏನೋ ಇದೆ ನಿನ್ನಲ್ಲಿ, ಯಾವುದಕ್ಕೆ ಸತ್ಯದ ಕಡೆ ಹೋಗೋದಿದೆ. ಮತ್ತೆ ಏನೋ ಇದೆ ಒಳಗೆ, ಯಾವುದೂ ಹೋಗಲು ಬಿಡೋದಿಲ್ಲ. ಇದನ್ನೇ ಒತ್ತಡ ಎನ್ನುವುದು. ಸ್ಪಷ್ಟವಾಗಿ ಗೊತ್ತು ತಾನೆ, ಒತ್ತಡಕ್ಕೆ, ಟೆನ್ಷನ್ಗೆ ಎರಡು ವಿಪರೀತ ಶಕ್ತಿಗಳು ಬೇಕು ಒಂದನ್ನೊಂದು ವಿರೋಧಿಸಲು. ಅದರ ವಿನಃ ಒತ್ತಡ ಇರೋದೇ ಇಲ್ಲ. ನಮ್ಮೆಲ್ಲರಲ್ಲೂ ಆ ಎರಡು ಶಕ್ತಿಗಳಿವೆ. ಅದಕ್ಕೆ ನಾವೆಲ್ಲ ಒತ್ತಡದ ಕೈಗೊಂಬೆಗಳಾಗಿದ್ದೇವೆ. ಒತ್ತಡ ಮನುಷ್ಯನ ಅನಿವಾರ್ಯತೆ ಆಗಿದೆ. ಏಕೆಂದರೆ ಮನುಷ್ಯನನ್ನ ಎರಡು ಪರಸ್ಪರ ವಿರುದ್ಧ ಶಕ್ತಿಗಳು ತಮ್ಮ ತಮ್ಮ ದಿಕ್ಕಿನಲ್ಲಿ ಎಳಿತವೆ. ಒತ್ತಡವಂತೂ ಇರೋದೆ. ಹೇಗೆ ಒಂದು ಹಗ್ಗವನ್ನ ಎರಡು ಕಡೆಯಿಂದ ಎಳಿಲಾಗ್ತಾ ಇದೆ, ಹಗ್ಗ ಇರಲಿ, ಯೋಚಿಸಿ. ನಿಮ್ಮ ಒಂದು ಕೈ ಒಂದು ದಿಕ್ಕಿನಲ್ಲಿ, ಇನ್ನೊಂದು ವಿರುದ್ಧ ದಿಕ್ಕಿನಲ್ಲಿ ಎಳಿಲಾಗ್ತಾ ಇದೆ. ಕೈ ಇರಲಿ, ಯೋಚಿಸು. ನಿಮ್ಮ ಹೃದಯವೇ ಎರಡು ಭಾಗವಾಗಿದೆ. ಒಂದು ಭಾಗ ಈ ಕಡೆ, ಇನ್ನೊಂದು ಭಾಗ ಆ ಕಡೆ. ಒತ್ತಡ ಇರೋದ್ ತಾನೆ. ಮನುಷ್ಯ ಇದೇ ಒತ್ತಡದ ಒಂದು ಹೆಸರು. ಈ ಒತ್ತಡವನ್ನ ಎರಡು ಮೂರು ವಿಧಾನದಿಂದ ದೂರ ಮಾಡ್ಬೋದು. ಜನ ಮಾಡ್ತಾರೆ, ಹೇಗೆ ಅಂತ ಹೇಳ. ಒಂದು ವಿಧಾನ ಸುಲಭ, ಅನುಕೂಲಕರ. ಯಾವುದು ನಿಮ್ಮನ್ನ ಸತ್ಯದ ಕಡೆ ಎಳೀತಾ ಇದೆ.
ಅದಕ್ಕೆ ನಿಮ್ಮನ್ನ ಎಲ್ಲೋ ದೂರ ಕರೆದುಕೊಂಡು ಹೋಗೋದಿದೆ. ನೀವು ಹೇಳುವಿರಿ, ಯಾರಿಷ್ಟು ದೂರ ಹೋಗುವರು? ನೀವು ನಿಮ್ಮ ಜೀವನದಲ್ಲಿ ಆ ಶಕ್ತಿಯನ್ನ ಗೆಲ್ಲಲು ಬಿಡಿ. ಯಾವುದು ನಿಮ್ಮನ್ನ ನಿಮ್ಮ ಹತ್ತಿರದ ಸುಳ್ಳಿನೊಂದಿಗೆ ಕಟ್ಟಿ ಹಾಕ್ತಾ ಇದೆ. ಒತ್ತಡ ದೂರವಾಯಿತು. ಸತ್ಯ ಸುಳ್ಳಿನ ಜಗಳವಾಗ್ತಾ ಇತ್ತು, ನೀವು ಸುಳ್ಳನ್ನು ಗೆಲ್ಸ್ಬಿಟ್ರಿ. ಇವಾಗ ಯಾವುದೇ ಒತ್ತಡ ಇಲ್ಲ. ಒತ್ತಡಕ್ಕೆ ಎರಡಿರೋದು ಮುಖ್ಯ. ಒಂದನ್ನು ಅಳಿಸ್ಬಿಟ್ಟೆ, ಇವಾಗ ಯಾವುದೇ ಒತ್ತಡ ಇಲ್ಲ. ಮತ್ತೆ ಸುಳ್ಳನ್ನ ಗೆಲ್ಲಿಸುವುದು ತುಂಬಾ ಸುಲಭ. ಯಾಕೆ? ಸತ್ಯ ದೂರದ್ದು, ಸುಳ್ಳು ಹತ್ತಿರದ್ದು. ಸತ್ಯ ಗಳಿಸ್ಬೇಕು, ಸುಳ್ಳು ಪಡ್ಕೊಂಡೇ ಹುಟ್ಟಿರುತ್ತೆ. ಸತ್ಯ ನಂಬಲಾರದ್ದಾಗಿದೆ, ಸತ್ಯ ಅಕಲ್ಪನೀಯವಾಗಿದೆ, ಸತ್ಯ ಅನಿರೀಕ್ಷಿತವಾಗಿದೆ, ಸತ್ಯ ಅದೃಶ್ಯವಾಗಿದೆ. ಸುಳ್ಳು ಸುಳ್ಳು ಎದುರು ಇದೆ, ಸುಳ್ಳು ಪ್ರಕಟವಾಗಿದೆ, ಸುಳ್ಳು ಸಪ್ರಮಾಣವಾಗಿದೆ, ಸತ್ಯ ಅಪ್ರಮೇಯವಾಗಿದೆ. ಸುಳ್ಳನ್ನ ಗೆಲ್ಲಿಸಲು ನಮ್ಮಲ್ಲೂ ಹಲವಾರು ರೀತಿಯ ತರ್ಕಗಳಿವೆ ಮತ್ತು ಸತ್ಯ ಎಲ್ಲ ತರ್ಕಗಳಿಗೆ ನಿಲುಕದ್ದಾಗಿದೆ. ಹಾಗಾಗಿ ಸುಳ್ಳನ್ನ ಗೆಲ್ಲಿಸುವುದು ಸುಲಭ. ನೀವು ಜೀವನದಲ್ಲಿ ಸುಳ್ಳನ್ನ ಗೆಲ್ಲಿಸು, ಒತ್ತಡ ಕಡಿಮೆ ಆಗುತ್ತೆ. ತುಂಬಾ ಜನ ಇದನ್ನೇ ಮಾಡ್ತಾರೆ. ನೀವು ನೋಡಿಲ್ಲವೇ, ಎಷ್ಟೊಂದ್ ಜನ ತಿರುಗಾಡ್ತಾರೆ, ಜೋರಾಗಿ ನಗ್ತಾ ಇರ್ತಾರೆ, ಹಾ ಹಾ ಅಂತ ಇರ್ತಾರೆ ಮತ್ತು ಸುಖದಲ್ಲಿ ಮುಳುಗಿದವರಂತೆ ಕಾಣ್ತಾರೆ. ನೋಡಿದಿರ ತಾನೆ? ಮತ್ತು ನಿಮ್ಗೆ ತಿಳಿದಿದೆ ಆ ವ್ಯಕ್ತಿ ಪೂರ್ತಿ ಕೊಳೆತ ಜೀವನ ನಡೆಸ್ತಾನೆ. ನಿಮ್ಗೆ ತಿಳಿದಿದೆ ಆತ ದುಷ್ಟ ದುರಾತ್ಮನಿದಾನೆ. ನಿಮಗೆ ಗೊತ್ತು ಆತನ ಅಂತರ್ಜಗತ್ತಿನಲ್ಲಿ ಕೊಳಕು ತುಂಬಿದೆ, ತುಂಬಾ ಕೆಟ್ಟ ಬದುಕು ಬದುಕ್ತಾನೆ. ಆದ್ರೂ ಅವನ ಕೆನ್ನೆ ಕೆಂಪಾಗಿದೆ, ಅವನ ಶರೀರ ಹೊಳಿತಾ ಇದೆ. ಆತ ತನ್ನ ಹೊಟ್ಟೆ ಮೇಲೆ ಕೈ ಆಡಿಸ್ತಾ ಜೋರ್ ಜೋರಾಗಿ ನಗ್ತಾ ಇರ್ತಾನೆ. ಅವನ ಬಳಿ ಎಲ್ಲ ಸುಖಗಳಿವೆ. ಆತ ಆತ್ಮವಿಶ್ವಾಸದಿಂದ ತುಂಬಿದ್ದಾನೆ. ಆತ ಬೇರೆಯವರಿಗೂ ಬುದ್ಧಿ ಹೇಳ್ತಾ ತಿರುಗ್ತಾನೆ. ಇದು ಒಂದು ರೀತಿಯ ಸುಖ ಪಡೆಯುವ ವಿಧಾನ. ನೀವು ನಿಮ್ಮ ಜೀವನದಿಂದ ಸತ್ಯವನ್ನ ಪೂರ್ಣವಾಗಿ ಪ್ರತಿಬಂಧಿಸಿ, ಒತ್ತಡ ದೂರ ಆಗುತ್ತೆ. ನಿಮ್ಮ ಜೀವನದಿಂದ ಸತ್ಯವನ್ನ ಪೂರ್ತಿ ಅಳಿಸ್ಬಿಡಿ. 1% ಸತ್ಯ ಬೇಡ ಜೀವನದಲ್ಲಿ. ಪೂರ್ತಿ ಸುಳ್ಳಿನ ಕಡೆನೆ ಜೀವಿಸುವೆ, ಒತ್ತಡ ಅಳೆದು ಹೋಗುತ್ತೆ. ಒತ್ತಡ ಕಡಿಮೆ ಮಾಡುವ ಎರಡನೇ ವಿಧಾನ ಕಪಟಾಚಾರ. ಕಪಟಾಚಾರ ಏನು? ಒತ್ತಡ ತುಂಬಾ ಇತ್ತು, ಎರಡು ವಸ್ತುಗಳು ಎರಡು ಕಡೆ ಎಳಿತಾ ಇದ್ವು, ನಿಮ್ಮನ್ನ ನೀವು ಅರ್ಧ ಅರ್ಧ ಹಂಚಿದಿರಿ. ಅರ್ಧ ಇದಕ್ ನೀಡಿದಿರಿ, ಅರ್ಧ ಅದಕ್ ನೀಡಿದಿರಿ. ಒತ್ತಡ ಇರೋದಿಲ್ಲ ತಾನೆ? ಹಗ್ಗವನ್ನ ಎರಡು ಕಡೆ ಎಳೆಯುವಾಗ ಮಧ್ಯ ಕತ್ತರಿಸಿ, ಈಗ ಒತ್ತಡ ಉಳಿಯುತ್ತಾ? ಈ ವಿಧಾನ ತುಂಬಾ ಜನ ಬಳಸ್ತಾರೆ. ಈ ವಿಧಾನ ಕಪಟಾಚಾರದ್ದು. ಹೇಗೆ? ಅರ್ಧ ಸತ್ಯದವರಾಗ್ತಾರೆ, ಅರ್ಧ ಸುಳ್ಳಿನವರಾಗ್ತಾರೆ. ಅವರು ಬೆಳಗ್ಗೆ ಬೆಳಗ್ಗೆ ಧ್ಯಾನ ಮಾಡ್ತಾರೆ, ಕ್ರಿಯೆ ಮಾಡ್ತಾರೆ, ಯಾವ್ಯಾವೋ ರೀತಿಯ ನಾಟಕ ಮಾಡ್ತಾರೆ. ನಂತರ ಅಂಗಡಿಗೆ ಹೋಗಿ ವಿಭಿನ್ನ ರೀತಿಯ ಹಗರಣ ಮಾಡ್ತಾರೆ, ಅದರಲ್ಲಿ ಸುಖವನ್ನ ಕಾಣ್ತಾರೆ. ಅವರು ನವರಾತ್ರಿ ಮುಂದೆ ಈ ದಿನಗಳಲ್ಲಿ ನಾವು ಚಿಕನ್ ಮಟನ್ ತಿನ್ನುವುದಿಲ್ಲ ಅಂತ ಹೇಳ್ತಾರೆ. ಅದರ ನಂತರ ಇದು ಕಪಟತನದ ರೀತಿ. ಅರ್ಧ ಅರ್ಧ ಹಂಚಿ ಹೋಗು, ಅರ್ಧ ಅರ್ಧ. ಆಫೀಸಿಗೆ ಲಂಚ ತೆಗೆದುಕೊಳ್ಳಲು ಹೋಗ್ತಾ ಇದ್ರು ಪ್ರಸಾದ ತಿಂದು ಹೋಗು. ಇದೇನ್ ಮಾಡ್ತಾ ಇದೀಯಾ? ಅರೆ, ಯಜಮಾನ್ರು ಆಫೀಸಿಗೆ ಹೋಗ್ತಾ ಇದ್ದಾರೆ, ಪ್ರಸಾದ ತಿನ್ನಿಸ್ಬೇಕು. ಕಚೇರಿಗೆ ಹೋಗಿ ಮಾಡೋದಾದ್ರೂ ಏನು? ಲಂಚ ತಿನ್ನೋದು. ಇದು ಕಪಟ. ಒಂದು ಕಡೆ ಧಾರ್ಮಿಕ ಎಂದು ಕರೆಸಿಕೊಳ್ಳುವುದು, ಇನ್ನೊಂದೆಡೆ ಪಾಪ ಕೂಡ ಮಾಡುವುದು. ಈ ವಿಧಾನವನ್ನು ತುಂಬಾ ಜನ ಪ್ರಯತ್ನಿಸ್ತಾರೆ. ಈ ವಿಧಾನದ ಲಾಭ ಏನು ಅಂದ್ರೆ, ನೀವು ನಿಮ್ಮ ಕಣ್ಣಲ್ಲಿ ರಾಕ್ಷಸರಾಗುವುದರಿಂದ ತಪ್ಪಿಸ್ಕೊಳ್ಳುವಿರಿ. ಇದು ಎರಡನೇ ವಿಧಾನ ಏನಿದೆ, ಈ ವಿಷಯದಲ್ಲಿ ಹೆಚ್ಚು ಉಪಯೋಗಿ ಇದೆ. ನಿಮ್ಮನ್ನು ನೀವು ಸನ್ಮಾನಿತ ಎಂದು ಕರೆಯಬಹುದು. ನೀವು ವರ್ಷದಲ್ಲಿ ಒಂದೆರಡು ಬಾರಿ ಗುಡಿಗೆ ಹೋಗಿ ಬರುವಿರಿ, ಒಮ್ಮೊಮ್ಮೆ ತೀರ್ಥಯಾತ್ರೆ ಮಾಡುವಿರಿ, ಹೋಗಿ ದೇವಸ್ಥಾನದಲ್ಲಿ ದಾನ ಮಾಡುವಿರಿ. ನೀವು ನಿಮ್ಮ ಜೀವನದ ಕೆಲವು ಭಾಗ ಸತ್ಯ ಧರ್ಮಕ್ಕೆ ನೀಡಿದ್ದೀರಿ ಹಾಗೂ ಜೀವನದ ಉಳಿದ ಭಾಗ ನೀಡಿದ್ದೀರಿ ಭೋಗಕ್ಕೆ. ಈಗ ಒತ್ತಡ ಇರುವುದಿಲ್ಲ, ಖುಷಿ ಇರುವುದು ಹೇಳುವಿರಿ. ನಾನು ಕೆಟ್ಟ ಕೆಲಸ ಮಾಡ್ತಾ ಇರ್ಬೋದು, ಆದ್ರೆ ಧ್ಯಾನ ಮಾಡ್ತಾ ಇಲ್ವೇ? ನಾನು ವಾರ ಪೂರ್ತಿ ನಾಟಕೀಯ ಜೀವನ ನಡೆಸ್ತಾ ಇರ್ಬೋದು, ಆದ್ರೆ ಪ್ರತಿ ಶನಿವಾರ ಗುಡಿಗೆ ಹೋಗ್ತಾ ಇಲ್ವೇ? ನನ್ನ ಮನಸ್ಸಿನಲ್ಲಿ ಎಲ್ಲಾ ತರಹದ ವಿಕೃತಿಗಳು ಇರ್ಬೋದು, ಮಲಿನತೆ ಇರಬಹುದು, ಆದ್ರೆ ನಾನು ಧಾರ್ಮಿಕ ಪರಂಪರೆ ಮತ್ತು ಆಚರಣೆಗಳನ್ನ ಪಾಲಿಸ್ತೇನೆ. ಇಂಥ ಜನ ತುಂಬಾ ಸಿಗ್ತಾರೆ. ಹಾಗೂ ಇವರು ತಮ್ಮದೇ ದೃಷ್ಟಿಯಲ್ಲಿ ದೊಡ್ಡ ವ್ಯಕ್ತಿಗಳಾಗಿರ್ತಾರೆ. ಇವರು ಅಂತರಾಳದಲ್ಲಿ ಕಪಟ ರಚಿಸಿಕೊಂಡಿದ್ದೇವೆ ಎಂದು ಒಪ್ಕೊಳ್ಳೋದೇ ಇಲ್ಲ. ಹಾಗಿದ್ರೆ ನಾನು ಒತ್ತಡ ಕಡಿಮೆ ಮಾಡೋ ಎರಡು ವಿಧಾನ ಹೇಳಿದೆ. ಇನ್ನು ಮೂರನೇ ವಿಧಾನ ಒತ್ತಡ ಕಡಿಮೆ ಮಾಡಲು ಇವಾಗ ವಿಧಾನ ಇಲ್ಲವೇ ಇಲ್ಲ. ಇದು ಇಷ್ಟೊಂದು ಸಹಜದ ಮಾತಾಗಿದೆ, ಇದನ್ನೇನು ವಿಧಾನ ಎನ್ಲಿ? ಏನಾದ್ರೂ ಅರ್ಥ ಆಯ್ತೆ? ಏನು?
ಎಲ್ಲಿದ್ದೀರೋ ಅಲ್ಲಿಯವರಾಗ್ಬಿಡಿ, ಯಾವ ಒತ್ತಡವೂ ಉಳಿಯುವುದಿಲ್ಲ. ಮನಸ್ಸು ಮಸ್ತಾಗಿದೆ. ಹೇಳುವುದು ಮತ್ತೇನಿದೆ? ಇದು ಮೂರನೆಯ ವಿಧಾನ ಒತ್ತಡ ಕಡಿಮೆ ಮಾಡಲು. ಇದು ಎಲ್ಲಕ್ಕಿಂತ ಸಹಜ ವಿಧಾನ. ಆದ್ರೆ ನಿಮ್ಮ ಬುದ್ಧಿ ಭ್ರಷ್ಟವಾಗಿದ್ರೆ ಎಲ್ಲಕ್ಕಿಂತ ಕಠಿಣ ವಿಧಾನ ಅನ್ಸುತ್ತೆ, ಎಲ್ಲಕ್ಕಿಂತ ದುಬಾರಿ ಕೂಡ. ಬಾಕಿ ಎರಡು ವಿಧಾನ ನಿಮಗೆ ತುಂಬಾ ಹಿಡಿಸುತ್ತೆ. ನೀವು ಹೇಳಿದಿರಿ ಒತ್ತಡ ಇರುತ್ತದೆ. ನಾನು ನಿಮಗೆ ಒತ್ತಡ ಕಡಿಮೆ ಮಾಡೋ ಮೂರು ವಿಧಾನ ಹೇಳಿದೆ. ಈಗ ಆಯ್ಕೆ ನಿಮ್ಮದು, ನೀವು ಯಾವ್ದು ಆರಿಸ್ಬೇಕೋ ಆರಿಸ್ಕೊಳ್ಳಿ. ಮಾತು ಅರ್ಥ ಆಗ್ತಾ ಇದೆಯಾ?